January ಹದಿನಾರು ಶುಕ್ರವಾರ ಎರಡು ಸಾವಿರದ ಇಪ್ಪತ್ತ ಆರು. ಮೇಷರಾಶಿ. ಇಂದು ನಿಮ್ಮ ಕಾರ್ಯಕ್ಷಮತೆಯಲ್ಲಿ ಚುರುಕು ಹೆಚ್ಚಾಗ್ತದೆ. ಹಿಂದೆ ಅಸ್ಪಷ್ಟವಾಗಿದ್ದ ಕೆಲವು ವಿಚಾರಗಳು ಈಗ ಸ್ಪಷ್ಟವಾಗಿ ಕಾಣಿಸಿಕೊಳ್ತವೆ. ಸಹೋದ್ಯೋಗಿಗಳೊಂದಿಗೆ ಹೊಂದಾಣಿಕೆ ಉತ್ತಮವಾಗಿರುತ್ತೆ. ಹಣಕಾಸಿನ ವಿಷಯದಲ್ಲಿ ಹೊಸ ನಿರ್ಧಾರ ತೆಗೆದುಕೊಳ್ಳುವ ಮುನ್ನ ಯೋಚನೆ ಅಗತ್ಯ. ಕುಟುಂಬದಲ್ಲಿ ನಿಮ್ಮ ಮಾತಿಗೆ ಗೌರವ ಸಿಗುತ್ತದೆ. ಆರೋಗ್ಯದ ದೃಷ್ಟಿಯಿಂದ ತಲೆನೋವು ಅಥವಾ ದಣಿವು ಕಾಣಿಸಬಹುದು. ವಿಶ್ರಾಂತಿ ಅಗತ್ಯ. ಅದೃಷ್ಟದ ಸಂಖ್ಯೆ ಆರು. ಬಣ್ಣ ಗುಲಾಬಿ. ದಿಕ್ಕು ಪೂರ್ವ. ದೇವರು ಲಕ್ಷ್ಮಿ. ವೃಷಭ ರಾಶಿ. ಇಂದು ಸ್ಥಿರತೆ ಮತ್ತು ಸಹನೆಯ ದಿನ. ಕೆಲಸದಲ್ಲಿ ನಿಧಾನವಾದ ಪ್ರಗತಿ ಕಂಡರೂ ಅದು ದೀರ್ಘಕಾಲದ ಲಾಭಕ್ಕೆ ಕಾರಣವಾಗ್ತದೆ. ಹಣಕಾಸಿನಲ್ಲಿ ಖರ್ಚು ಹೆಚ್ಚಾಗುವ ಸಾಧ್ಯತೆ ಇದ್ರೂ ಅವು ಅಗತ್ಯವಾದ ಖರ್ಚುಗಳಾಗಿರ್ತವೆ. ಕುಟುಂಬದ ಹಿರಿಯರ ಸಲಹೆ ನಿಮಗೆ ಮಾರ್ಗದರ್ಶನ ನೀಡುತ್ತದೆ. ದಾಂಪತ್ಯದಲ್ಲಿ ಸಹಕಾರ ಹೆಚ್ಚಾಗ್ತದೆ. ಆರೋಗ್ಯದಲ್ಲಿ ಸಾಮಾನ್ಯ ಸ್ಥಿತಿ ಇದ್ರೂ ಆಹಾರ ನಿಯಂತ್ರಣ ಅಗತ್ಯ. ಅದೃಷ್ಟದ ಸಂಖ್ಯೆ ನಾಲ್ಕು. ಬಣ್ಣ ಬಿಳಿ. ದಿಕ್ಕು ದಕ್ಷಿಣ. ದೇವರು ಲಕ್ಷ್ಮಿ. ಮಿಥುನ ರಾಶಿ. ಇಂದು ಮನಸ್ಸು ಚಂಚಲವಾಗಿರಬಹುದು. ಒಂದೇ ಸಮಯದಲ್ಲಿ ಹಲವಾರು ವಿಚಾರಗಳನ್ನು ಯೋಚಿಸುವುದರಿಂದ ಗೊಂದಲ ಉಂಟಾಗುವ ಸಾಧ್ಯತೆ ಇದೆ. ಆದರೂ ಸಂವಹನ ಶಕ್ತಿ ಉತ್ತಮವಾಗಿರುವುದರಿಂದ ಮಾತಿನ ಮೂಲಕ ಕೆಲಸ ಸಾಧಿಸಬಹುದು. ಹಣಕಾಸಿನಲ್ಲಿ ಹೊಸ ಯೋಜನೆ ರೂಪಿಸುವ ಮುನ್ನ ಪರಿಶೀಲನೆ ಅಗತ್ಯ. ಸ್ನೇಹಿತರೊಂದಿಗೆ ಚರ್ಚೆ ಉಪಯುಕ್ತವಾಗಿರುತ್ತೆ. ಆರೋಗ್ಯದ ದೃಷ್ಟಿಯಿಂದ ನಿದ್ರೆಗೆ ಗಮನ ಕೊಡಿ. ಅದೃಷ್ಟದ ಸಂಖ್ಯೆ ಐದು. ಬಣ್ಣ ಹಸಿರು. ದಿಕ್ಕು ಉತ್ತರ. ದೇವರು ವಿಷ್ಣು. ಕರ್ಕಾಟಕ ರಾಶಿ. ಇಂದು ಭಾವನಾತ್ಮಕ ವಿಚಾರಗಳು ಹೆಚ್ಚು ಪ್ರಭಾವ ಬೀರ್ತವೆ. ಕುಟುಂಬ ಸಂಬಂಧಿತ ವಿಷಯಗಳು ನಿಮ್ಮ ಗಮನ ಸೆಳೆಯುತ್ತವೆ. ಹಳೆಯ ಸಮಸ್ಯೆಗಳಿಗೆ ಪರಿಹಾರ ಕಂಡುಬರುವ ಸಾಧ್ಯತೆ ಇದೆ. ಹಣಕಾಸಿನಲ್ಲಿ ದೊಡ್ಡ ನಿರ್ಧಾರಗಳನ್ನು ಮುಂದೂಡುವುದು ಒಳಿತು. ಕೆಲಸದಲ್ಲಿ ಶಾಂತ ಮನಸ್ಸಿನಿಂದ ಮುಂದುವರೆದರೆ ಫಲ ಸಿಗುತ್ತದೆ. ಆರೋಗ್ಯದ ಕಡೆ ಮಾನಸಿಕ ಒತ್ತಡ ಕಡಿಮೆ ಮಾಡಿಕೊಳ್ಳುವುದು ಅಗತ್ಯ. ಅದೃಷ್ಟದ ಸಂಖ್ಯೆ ಎರಡು. ಬಣ್ಣ ಬೆಳ್ಳಿ. ದಿಕ್ಕು ಪಶ್ಚಿಮ. ದೇವರು ಚಂದ್ರ. ಸಿಂಹರಾಶಿ. ಇಂದು ನಿಮ್ಮ ನಾಯಕತ್ವ ಗುಣಗಳು ಸ್ಪಷ್ಟವಾಗಿ ಕಾಣಿಸಿಕೊಳ್ತವೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ಅಭಿಪ್ರಾಯಕ್ಕೆ ಮಹತ್ವ ಸಿಗುತ್ತದೆ. ಅಧಿಕಾರಿಗಳೊಂದಿಗೆ ಮಾತುಕತೆ ಫಲಪ್ರದಾನವಾಗಬಹುದು. ಹಣಕಾಸಿನಲ್ಲಿ ಆದಾಯಕ್ಕಿಂತ ಖರ್ಚು ಹೆಚ್ಚು ಅನಿಸುವ ಸಾಧ್ಯತೆ ಇದೆ. ಆದರೆ ಅದು ತಾತ್ಕಾಲಿಕ. ಕುಟುಂಬದಲ್ಲಿ ನಿಮ್ಮ ನಿರ್ಧಾರಗಳು ಮೆಚ್ಚುಗೆ ಪಡೆಯುತ್ತವೆ. ಆರೋಗ್ಯದಲ್ಲಿ ಶಕ್ತಿ ಹೆಚ್ಚಿರುತ್ತೆ. ಅದೃಷ್ಟದ ಸಂಖ್ಯೆ ಒಂದು. ಬಣ್ಣ ಕಿತ್ತಳೆ. ದಿಕ್ಕು ಪೂರ್ವ. ದೇವರು ಸೂರ್ಯ.
ಕನ್ಯಾ ರಾಶಿ. ಇಂದು ಪರಿಶೀಲನೆ ಮತ್ತು ಕ್ರಮಬದ್ಧತೆ ಅತ್ಯಂತ ಮುಖ್ಯ. ಕೆಲಸದಲ್ಲಿ ಸಣ್ಣ ತಪ್ಪು ತಪ್ಪಿಸಲು ಹೆಚ್ಚಿನ ಗಮನ ಅಗತ್ಯ. ಹಣಕಾಸಿನಲ್ಲಿ ಲೆಕ್ಕಪತ್ರಗಳನ್ನು ಸರಿಪಡಿಸುವ ದಿನ. ಕುಟುಂಬದಲ್ಲಿ ಸಣ್ಣ ವಿಚಾರಗಳು ದೊಡ್ಡದಾಗದಂತೆ ಸಂಯಮ ಕಾಪಾಡಿಕೊಳ್ಳಿ. ದಾಂಪತ್ಯದಲ್ಲಿ ಮಾತುಕತೆ ಅಗತ್ಯ. ಆರೋಗ್ಯದ ದೃಷ್ಟಿಯಿಂದ ಹೊಟ್ಟೆ ಸಂಬಂಧಿತ ಸಮಸ್ಯೆ ಕಾಣಿಸಬಹುದು. ಆಹಾರದಲ್ಲಿ ಜಾಗರೂಕತೆ ಅಗತ್ಯ. ಅದೃಷ್ಟದ ಸಂಖ್ಯೆ ನಾಲ್ಕು. ಬಣ್ಣ ಹಸಿರು. ದಿಕ್ಕು ಉತ್ತರ. ದೇವರು ದುರ್ಗಾ. ತುಲಾರಾಶಿ. ಇಂದು ಸಂಬಂಧಗಳಿಗೆ ಹೆಚ್ಚಿನ ಮಹತ್ವ ನೀಡಬೇಕಾದ ದಿನ. ದಾಂಪತ್ಯ ಮತ್ತು ಸ್ನೇಹ ಸಂಬಂಧಗಳಲ್ಲಿ ಸ್ಪಷ್ಟತೆ ಅಗತ್ಯ. ಮಾತಿನ ಮೃದುತೆ ಸಮಸ್ಯೆ ಪರಿಹಾರಕ್ಕೆ ಸಹಾಯ ಮಾಡುತ್ತದೆ. ಕೆಲಸದಲ್ಲಿ ಸಹೋದ್ಯೋಗಿಗಳ ಸಹಕಾರ ದೊರೆಯುತ್ತದೆ. ಹಣಕಾಸಿನಲ್ಲಿ ಸ್ಥಿರತೆ ಇದ್ದರೂ ಅನಗತ್ಯ ಖರ್ಚು ತಪ್ಪಿಸಿ. ಆರೋಗ್ಯದಲ್ಲಿ ಸಾಮಾನ್ಯ ಸ್ಥಿತಿ ಇದ್ದರೂ ಮನಸ್ಸಿನ ಶಾಂತಿ ಮುಖ್ಯ. ಅದೃಷ್ಟದ ಸಂಖ್ಯೆ ಆರು. ಬಣ್ಣ ಗುಲಾಬಿ. ದಿಕ್ಕು ಪಶ್ಚಿಮ. ದೇವರು ಲಕ್ಷ್ಮಿ. ವೃಶ್ಚಿಕ ರಾಶಿ. ಇಂದು ಎಚ್ಚರಿಕೆಯ ದಿನ. ಗುಪ್ತ ವಿರೋಧಿಗಳು ಅಥವಾ ಒಳಗೊಳ್ಳದ ವಿಚಾರಗಳು ನಿಮ್ಮ ಗಮನಕ್ಕೆ ಬರಬಹುದು. ಕೆಲಸದಲ್ಲಿ ಎಲ್ಲರನ್ನ ನಂಬದೆ ಸ್ವತಃ ಪರಿಶೀಲನೆ ಮಾಡುವುದು ಒಳಿತು. ಹಣಕಾಸಿನಲ್ಲಿ ಹಳೆಯ ಬಾಕಿ ಹಣ ವಾಪಸ್ ಬರುವ ಸಾಧ್ಯತೆ ಇದೆ. ಕುಟುಂಬದಲ್ಲಿ ನಿಮ್ಮ ದೃಢ ನಿಲುವು ಅಗತ್ಯವಾಗ್ತದೆ. ಆರೋಗ್ಯದಲ್ಲಿ ರಕ್ತದೊತ್ತಡ ಅಥವಾ ಒತ್ತಡದ ಸಮಸ್ಯೆ ಕಾಣಿಸಬಹುದು. ಅದೃಷ್ಟದ ಸಂಖ್ಯೆ ಒಂಬತ್ತು. ಬಣ್ಣ ಕೆಂಪು. ದಿಕ್ಕು ದಕ್ಷಿಣ. ದೇವರು ಸುಬ್ರಹ್ಮಣ್ಯ. ಧನುರಾಶಿ. ಇಂದು ಕಲಿಕೆ, ಅಧ್ಯಯನ ಮತ್ತು ಮಾರ್ಗದರ್ಶನಕ್ಕೆ ಉತ್ತಮ ದಿನ. ಹೊಸ ವಿಚಾರಗಳನ್ನು ತಿಳಿದುಕೊಳ್ಳುವ ಆಸಕ್ತಿ ಹೆಚ್ಚಾಗ್ತದೆ. ಕೆಲಸದಲ್ಲಿ ಹೊಸ ಅವಕಾಶಗಳು ಕಾಣಿಸಿಕೊಳ್ಳಬಹುದು. ಹಣಕಾಸಿನಲ್ಲಿ ದೀರ್ಘಕಾಲದ ಯೋಜನೆಗೆ ಇಂದು ಚಿಂತನೆ ಮಾಡಬಹುದು. ಕುಟುಂಬದಲ್ಲಿ ಸಂತೋಷದ ವಾತಾವರಣ ಇರುತ್ತದೆ. ಆರೋಗ್ಯದಲ್ಲಿ ಶಕ್ತಿ ಹೆಚ್ಚಾಗಿರುತ್ತದೆ. ಆದರೆ ಅತಿಯಾದ ಕೆಲಸವನ್ನು ತಪ್ಪಿಸಿ. ಅದೃಷ್ಟದ ಸಂಖ್ಯೆ ಮೂರು. ಬಣ್ಣ ಹಳದಿ. ದಿಕ್ಕು ಈಶಾನ್ಯ. ದೇವರು ಗುರು. ಮಕರ ರಾಶಿ. ಇಂದು ಜವಾಬ್ದಾರಿಗಳು ಹೆಚ್ಚಾಗುವ ದಿನ. ಕೆಲಸದ ಒತ್ತಡ ಹೆಚ್ಚಾದರೂ ನಿಮ್ಮ ಶ್ರಮ ಮೆಚ್ಚುಗೆ ಪಡೆಯುತ್ತೆ. ಹಣಕಾಸಿನಲ್ಲಿ ನಿಧಾನವಾದ ಪ್ರಗತಿ ಇದ್ರೂ ಸ್ಥಿರತೆ ಕಾಪಾಡಬಹುದು. ಕುಟುಂಬದಲ್ಲಿ ನಿಮ್ಮ ಮೇಲೆ ನಿರೀಕ್ಷೆಗಳು ಹೆಚ್ಚಾಗಬಹುದು. ದಾಂಪತ್ಯದಲ್ಲಿ ಸಹನೆ ಅಗತ್ಯ. ಆರೋಗ್ಯದ ದೃಷ್ಟಿಯಿಂದ ಮೂಳೆ ಅಥವಾ ಬೆನ್ನು ಸಂಬಂಧಿತ ಸಮಸ್ಯೆ ಕಾಣಿಸಬಹುದು. ಅದೃಷ್ಟದ ಸಂಖ್ಯೆ ಎಂಟು. ಬಣ್ಣ ನೀಲಿ. ದಿಕ್ಕು ಪಶ್ಚಿಮ. ದೇವರು ಶನಿ. ಕುಂಭರಾಶಿ. ಇಂದು ಹೊಸ ಆಲೋಚನೆಗಳು ಮತ್ತು ವಿಭಿನ್ನ ಚಿಂತನೆಗಳು ನಿಮ್ಮ ಮನಸ್ಸಿನಲ್ಲಿ ಮೂಡ್ತವೆ. ಆದರೆ ಎಲ್ಲವನ್ನ ತಕ್ಷಣ ಕಾರ್ಯರೂಪಕ್ಕೆ ತರಬೇಕೆಂದು ಆತುರ ಪಡಬೇಡಿ. ಕೆಲಸದಲ್ಲಿ ಸ್ನೇಹಿತರ ಸಹಕಾರ ದೊರೆಯುತ್ತದೆ. ಹಣಕಾಸಿನಲ್ಲಿ ಸ್ಥಿರತೆ ಇದ್ದರೂ ಭವಿಷ್ಯದ ಭದ್ರತೆಗೆ ಯೋಜನೆ ಅಗತ್ಯ. ಕುಟುಂಬದಲ್ಲಿ ನಿಮ್ಮ ಮಾತಿಗೆ ಗೌರವ ಸಿಗುತ್ತದೆ. ಆರೋಗ್ಯದಲ್ಲಿ ಮಾನಸಿಕ ಶಾಂತಿ ಮುಖ್ಯ. ಅದೃಷ್ಟದ ಸಂಖ್ಯೆ ಏಳು. ಬಣ್ಣ ನೀಲಿ. ದಿಕ್ಕು ಉತ್ತರ. ದೇವರು ಶಿವ.
ಮೀನರಾಶಿ. ಇಂದು ಮನಸ್ಸು ಸೂಕ್ಷ್ಮವಾಗಿದ್ದರೂ ಆಧ್ಯಾತ್ಮಿಕ ಚಿಂತನೆ ನಿಮಗೆ ಶಾಂತಿ ನೀಡುತ್ತದೆ. ಕೆಲಸದಲ್ಲಿ ಸೃಜನಶೀಲತೆ ಹೆಚ್ಚಾಗ್ತದೆ. ಹಣಕಾಸಿನಲ್ಲಿ ಅನಗತ್ಯ ಸಹಾಯ ಅಥವಾ ಸಾಲ ನೀಡುವ ಮುನ್ನ ಎಚ್ಚರ ಅಗತ್ಯ. ಕುಟುಂಬದಲ್ಲಿ ಭಾವನಾತ್ಮಕ ಬೆಂಬಲ ದೊರೆಯುತ್ತದೆ. ದಾಂಪತ್ಯದಲ್ಲಿ ಪರಸ್ಪರ ಅರ್ಥ ಮಾಡಿಕೊಳ್ಳುವಿಕೆ ಹೆಚ್ಚಾಗ್ತದೆ. ಆರೋಗ್ಯದ ದೃಷ್ಟಿಯಿಂದ ಧ್ಯಾನ ಅಥವಾ ಪ್ರಾರ್ಥನೆ ಲಾಭಕಾರಿಯಾಗಿರುತ್ತದೆ. ಅದೃಷ್ಟದ ಸಂಖ್ಯೆ ಎರಡು, ಬಣ್ಣ ಹಸಿರು, ದಿಕ್ಕು ಈಶಾನ್ಯ, ದೇವರು ವಿಷ್ಣು.